ಶೀತಲ್ ದೇವಿ ಅವರು ಜನವರಿ ಎರಡು ಸಾವಿರದ ಏಳರಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜನಿಸಿದರು. ಅವರು ಫೋಕೋಮೇಲಿಯಾ ಎಂಬ ಅಪರೂಪದ ವೈದ್ಯಕೀಯ ಸ್ಥಿತಿಯಿಂದ ಹುಟ್ಟಿದರು, ಇದು ತೋಳುಗಳ ಅನುಪಸ್ಥಿತಿಗೆ ಕಾರಣವಾಯಿತು. ಅವರು ಮೇಲಿನ ಅಂಗಗಳಿಲ್ಲದ ಮೊದಲ ಮತ್ತು ಏಕೈಕ ಮಹಿಳಾ ಪ್ಯಾರಾ ಆರ್ಚರಿ ವಿಶ್ವ ಚಾಂಪಿಯನ್. ಶೀತಲ್ ಅವರು ಬಿಲ್ಲನ್ನು ಹಿಡಿದಿಡಲು ತನ್ನ ಪಾದಗಳನ್ನು ಮತ್ತು ಸ್ಟ್ರಿಂಗ್ ಅಂದರೆ ದಾರವನ್ನು ಹಿಡಿದಿಡಲು ತನ್ನ ಹಲ್ಲುಗಳನ್ನು ಬಳಸುತ್ತಾರೆ, ಅದನ್ನು ತನ್ನ ಭುಜದಿಂದ ಹಿಂದಕ್ಕೆ ಎಳೆಯುತ್ತಾರೆ. ಈ ಅಸಾಂಪ್ರದಾಯಿಕ ವಿಧಾನಕ್ಕೆ ನಂಬಲಾಗದ ಶಕ್ತಿ, ಸಮತೋಲನ ಮತ್ತು ನಿಖರತೆಯ ಅಗತ್ಯವಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವ ಬಿಲ್ಲುಗಾರಿಕೆ ಪ್ಯಾರಾ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ತೋಳಿಲ್ಲದ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಅರ್ಜುನ ಪ್ರಶಸ್ತಿಯನ್ನು ಪಡೆದರು ಮತ್ತು ಏಷ್ಯನ್ ಪ್ಯಾರಾ ಒಲಿಂಪಿಕ್ ಸಮಿತಿಯಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ವರ್ಷದ ಅತ್ಯುತ್ತಮ ಯುವ ಕ್ರೀಡಾಪಟು ಎಂದು ಹೆಸರಿಸಲ್ಪಟ್ಟರು. ಅವರ ಸಾಮರ್ಥ್ಯ, ದೃಢನಿಶ್ಚಯ ಮತ್ತು ಅಡೆತಡೆಗಳನ್ನು ಮುರಿಯುವ ಪ್ರಬಲ ಸಂಕೇತವಾಗಿದೆ.